ಬರ್ತಾ ಇದ್ದಾರೆ. ಬಹಳ ಗಂಭೀರವಾದ ವಿಷಯ. ಇಡೀ ರಾಷ್ಟ್ರ ನೋಡ್ತಾ ಇದೆ. ಪಾರ್ಲಿಮೆಂಟಲ್ಲಿ ರೈಸ್ ಮಾಡಿದ್ದಾರೆ. ಮತದಾರರ ಹಕ್ಕನ್ನು ಕದಿಯುವುದು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಸಂವಿಧಾನ ವಿರುದ್ಧವಾಗಿ ಪ್ರಜಾಪ್ರಭುತ್ವ ಕಗ್ಗೊಲೆಯಾಗಿದೆ ಅಂತ ಹೇಳ್ತೀನಿ ನಾನು. ಯಾವತ್ತು ಮತದಾರನ ಹಕ್ಕನ್ನು ಯಾವ ವಿಷಯಕ್ಕಾಗಿ ಈ ಭಾರತ ದೇಶದಲ್ಲಿ ಗಾಂಧೀಜಿಯವರ ನೇತೃತ್ವದಲ್ಲಿ ಹೋರಾಟ ನಡೆದು ಸ್ವತಂತ್ರವನ್ನು ಪಡೆದೀವಿ, ಆ ಸ್ವತಂತ್ರಕ್ಕೆ ಧಕ್ಕೆ ಬರುವಂತೆ ಪ್ರಜಾಪ್ರಭುತ್ವ ಕಗ್ಗೊಲೆಯಾಗಿದೆ. ಇದು ವಿಷಯ ದಾಖಲೆಗಳು ಸಮೇತ ಸಿಕ್ಕಿದೆ. ಇದರ ವಿಷಯದಲ್ಲಿ ನಾಳೆ ರಾಹುಲ್ ಗಾಂಧಿಯವರ 5ನೇ ತಾರೀಕು ಬರ್ತಾರೆ. ಅದಕ್ಕೆ ಜನ ನಾವೇನು ಹೇಳುವಷ್ಟಿಲ್ಲ, ಸ್ವಯಂ ಪ್ರೇರಿತರಾಗಿ ಈ ಕಾರ್ಯಕ್ರಮದಲ್ಲಿ ಜನ ಭಾಗವಹಿಸ್ತಾರೆ. ಇದೊಂದು BJP ಸರ್ಕಾರ ಕೇಂದ್ರದಲ್ಲಿ ಈ ಕೆಲಸಕ್ಕೆ ಕೈಯಾಗಿದೆ. ಇದರ ಮುಖಾಂತರ ಜನ ಒಂದು ಸ್ವತಂತ್ರವನ್ನು, ಮತದಾನ ಹಕ್ಕನ್ನು ಕಳೆದುಕೊಳ್ಳುವಂಥ ಕೆಲಸ ಮಾಡಿದೆ. ಮಾನ್ಯ ರಾಹುಲ್ ಗಾಂಧಿಯವರು ನಮ್ಮ ನಾಯಕರು, ಅವರು ಇದರ ಬಗ್ಗೆ ಸವಿಸ್ತಾರವಾಗಿ ನಿಮ್ಮ ಮುಂದೆ ಬರ್ತಾರೆ, ಮಾತಾಡ್ತಾರೆ. Thank you.
Sir, ಈಗ ಹೊಸ ರೇಷನ್ ಕಾರ್ಡ್ ಇನ್ನೂ ಕೊಡ್ತಾ ಇಲ್ಲ ಅಂತ.